ನಾನು ಕೇಳದ ಕಾಂಗ್ರೆಸ್ಗೆ, ನಿಮ್ಗೆ ಯಾಕೆ ಹಿಂದೂ ಹಬ್ಬದ ಮೇಲೆ ಕಣ್ಣು? ಈ ಗಣಪತಿ ಹಬ್ಬ ಬಂದಾಗಲೇ ಯಾಕೆ ನಿಮಗೆ ನಿಬಂಧನೆಗಳನ್ನು ಹಾಕ್ತೀರಿ? ಎಲ್ಲೋ ಯಾವುದೋ ಒಂದು ಊರಿನಲ್ಲಿ ಕಾನೂನು ಸುವ್ಯವಸ್ಥೆಗೆ ಸಮಸ್ಯೆ ಇದೆ ಅಂದರೆ ಅಲ್ಲಿಯ ಸ್ಥಳೀಯ ಆಡಳಿತಕ್ಕೆ ಬಿಡಿ, ಅದನ್ನು. ಸರ್ಕ್ಯುಲರ್ ಯಾಕೆ ಹೊಡಿಸ್ತೀರಿ? ಡಿ ಜೆ ಪರ್ಮಿಷನ್ ಇಲ್ಲ, ಡಿ ಜೆ ಸರ್ಕಾರ ಡಿ ಜೆನ ಬ್ಯಾನ್ ಮಾಡಿಲ್ಲ. ನಿಮಗೆ ಕಾನೂನು ಬಗ್ಗೆ ಅಷ್ಟೇ ಶ್ರದ್ಧೆ ಇರೋದಾದರೆ ಹಲವಾರು ತೀರ್ಪುಗಳು ಬಂದಿದ್ದಾವೆ. ಒಂಬತ್ತು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಧ್ವನಿವರ್ಧಕ ಬಳಸುವಂತಿಲ್ಲ, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಇದು ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಆರ ಒಂಬತ್ತ ಆರು ಗಂಟೆವರೆಗೂ ಧ್ವನಿವರ್ಧಕ ಬಳಸುವಂತಿಲ್ಲ. ಎಕ್ಸಿಕ್ಯೂಟ್ ಮಾಡಿದ್ದೀರಾ? ಅಲ್ಲಿ ನಿಮ್ಮ ಸೆಕ್ಯುಲರ್ ಸತ್ತೋಗ್ಬಿಡುತ್ತಾ? ಆದರೆ ಇಲ್ಲಿ ಬಂದಾಗ ಗಣಪತಿ ಹಬ್ಬಕ್ಕೆ ಮತ್ತು ನಾವು ನೀವು ಒಂದು ಬೇಕಾದ್ರೆ ನೀವು ಯಾರು ಬೇಕಾದ್ರೂ ಸ್ಟಡಿ ಮಾಡಿ, ಗಣೇಶ ಉತ್ಸವಕ್ಕೆ ಬೇರೆಯವರು ಬಂದು ಕಲ್ಲು ಹೊಡೆದಿದ್ದಾರೆ ಹೊರತು ಗಣೇಶ ಉತ್ಸವ ಮಾಡಿದವರು ಕಲ್ಲು ಹೊಡೆದಿರುವಂಥ ಉದಾಹರಣೆ ಒಂದು ಪರ್ಸೆಂಟ್ ಸಿಗಲ್ಲ. ಗಣೇಶ ಮೆರವಣಿಗೆಯ ಮೇಲೆ ಕಲ್ಲು, ಯಾರು ಹೊಡೆಯೋದು ಕಲ್ಲು? ಹಿಂದೂಗಳ ಕಲ್ಲು ಹೊಡೆಯೋದು. ಇವರು ಒದ್ದು ಒಳಗೆ ಹಾಕಬೇಕಾಗಿದ್ದು ಅವ್ರನ್ನ, ಕಲ್ಲು ಹೊಡೆದವ್ರನ್ನ. ಈಗ ನಾಗಮಂಗಲದಲ್ಲಿ ಗಣೇಶ ಮೆರವಣಿಗೆ ಮೇಲೆ ಪೆಟ್ರೋಲ್ ಬಾಂಬ್, ಯಾರು ಹಿಂದೂಗಳು ಅವರು ಹಾಕಿದ್ದು ಪೆಟ್ರೋಲ್ ಬಾಂಬು. ಆಮೇಲೆ ಹೇಳಿದರು ಎಸ್ ಡಿ ಪಿ ಐ ಕಾರ್ಯಕರ್ತರು ಒದ್ದು ಒಳಗಾಕ್ಬೇಕಾಗಿದೆ ಯಾರನ್ನ? ಅವ್ರನ್ನ. ಅವ್ರನ್ನ ಬಿಡ್ತಾರೆ, ಮೆರವಣಿಗೆ ಮಾಡಬೇಡಿ. ಅಂದರೆ ಇದು ಈ ನೀತಿ ಅದು ಕೆಟ್ಟ ನೀತಿ. ಹಾಗಾಗಿ ಸರ್ಕಾರಕ್ಕೆ ನಾನು ಆಗ್ರಹಿಸ್ತೇನೆ, ನೀವು ಈ ನಿರ್ಣಯವನ್ನು ವಾಪಸ್ ತಗೊಳ್ಬೇಕು, ಈ ಸರ್ಕ್ಯುಲರ್ನ. ಆ ಸರ್ಕ್ಯುಲರ್ಗಳನ್ನು ವಾಪಸ್ ತಗೊಳ್ಳದೇ ಇದ್ದರೆ ಜನ ಆಕ್ರೋಶಗೊಳ್ತಾರೆ, ನೀವು ಹಿಂದೂ ವಿರೋಧಿಗಳು ಅನ್ನುವಂಥ ನಿರ್ಣಯಕ್ಕೆ ಬರ್ತಾರೆ. ಅಷ್ಟು ಮಾತ್ರ ಅಲ್ಲ, ಅವ್ರು ಕೇಳಿದ್ರೆ ಹೇಳ್ತಾರೆ ನಾವು ಹಿಂದೂಗಳಲ್ವಾ ಅಂತ. ನಿಮ್ಮ ನೀತಿ ಹಿಂದೂಗಳ ಪರ ಇದೆಯಾ? ನೀವು ಹಿಂದೂಗಳೇ. ಎಚ್ ಕೆ ಪಾಟೀಲ್ ಹಿಂದೂಗಳಲ್ಲ ಅಂತ ನಾನು ಹೆಂಗೆ ಹೇಳಲಿ? ಸಿದ್ದರಾಮಯ್ಯನವ್ರು ಹಿಂದೂಗಳಲ್ಲ ಅಂತ ನಾನು ಹೆಂಗೆ ಹೇಳಲಿ? ಡಿ ಕೆ ಶಿವಕುಮಾರರು ಎಲ್ಲ ದೇವಸ್ಥಾನಗಳಿಗೆ ನಮಗಿಂತ ಜಾಸ್ತಿ ಹೋಗ್ತಾರೆ, ನಾನು ಹೆಂಗೆ ಹಿಂದೂಗಳಲ್ಲ ಅಂತ ಹೇಳಲಿ? ಎಂ ಬಿ ಪಾಟೀಲ್ರನ್ನ ಹಿಂದೂಗಳಲ್ಲ ಅಂತ ನಾನು ಹೆಂಗೆ ಹೇಳಲಿ? ಸತೀಶ್ ಜಾರಕಿಹೊಳಿ ಅವ್ರು ಹಿಂದೂಗಳಲ್ಲ ಅಂತ ನಾನು ಹೆಂಗೆ ಹೇಳಲಿ? ಎಲ್ಲರೂ ಹಿಂದೂಗಳೇ, ಆದರೆ ನಿಮ್ಮ ನೀತಿ ಹಿಂದೂಗಳ ಪರವಾಗಿಲ್ಲ. ವೈ ನೀವ್ಯಾಕೆ ಹಿಂದೂಗಳ ವಿರುದ್ಧವಾಗಿ ವರ್ತಿಸ್ತೀರಿ? ಹಿಂದೂ ಹಿಂದೂ ಹಬ್ಬಕ್ಕೆ ಯಾಕೆ ರಿಸ್ಟ್ರಿಕ್ಷನ್ ಹಾಕ್ತೀರಿ? ಹಾಗಾಗಿ ನಿಮ್ಮ ನೀತಿಯನ್ನು ವಾಪಸ್ ತಗೊಳ್ಬೇಕು. ನೀವು ಯಾರೂ ಹಿಂದೂಗಳಲ್ಲ ಅಂತ ನಾವು ಹೇಳೋದೇ ಇಲ್ಲ, ನೀವೆಲ್ಲ ಹಿಂದೂಗಳೇ, ಆದರೆ ಪರಮ ಸ್ವಾರ್ಥಿಗಳಾಗ್ಬಿಟ್ಟಿದ್ದೀರಿ. ನಿಮ್ಮ ರಾಜಕೀಯ ಸ್ವಾರ್ಥಕ್ಕೆ ಹಿಂದೂಗಳಿಗೆ ಅಡ್ಡಿಪಡಿಸೋ ಕೆಲಸ ಮಾಡ್ತಿದ್ದೀರಿ. ಇದ್ಬಿಡಿ.